ಅಟೆಂಡ್ ಮಾಡಿದೆ ಆಮೇಲೆ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೆ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡೋದು ನಾಲ್ಕೈದು ವಿಚಾರಗಳನ್ನ ನಬಾರ್ಡ್ನಲ್ಲಿ ಕಡಿಮೆ ಕಡಿಮೆ ಮಾಡಬಹುದು ಶಾರ್ಟ್ ಟರ್ಮಲ್ಲಿ ಏನು ಮೂವತ್ತು ಕೋಟಿ ಕಡಿಮೆ ಮಾಡಬೇಕು ಐದು ಸಾವಿರದ ಆರುನೂರು ಕೋಟಿ ಇಪ್ಪತ್ತು ಕೋಟಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಐವತ್ತೈದು ಪರ್ಸೆಂಟ್ ಕಡಿಮೆ ಮಾಡಬೇಕು ಅದು ಒಂದು ವಿಚಾರ ಪ್ರಸ್ತಾಪ ಮಾಡಿ ರಿಸರ್ವ್ ಬ್ಯಾಂಕ್ ಮತ್ತು ಹೇಳಬೇಕು ಸಹಾಯ ಮಾಡಿ ಆಮೇಲೆ ಮಾದಾಯಿ ಮೇಕೆದಾಟು ಯೋಜನೆ ಅದಕ್ಕೆ ಮಾದಾಯಿ ಯೋಜನೆಗೆ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಬೇಕು ಪೂಜೆ ಪಡಿ ಮೇಕೆದಾಟು ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ಹನ್ನೊಂದು ಸಾವಿರದ ನಾಲ್ಕು ತೊಂಬತ್ತೈದು ಕೋಟಿ ಅಂತ ಸರ್ ಆಯೋಗದಲ್ಲಿರುತ್ತೆ ಹಾಗೆ ಅನ್ಯಾಯವನ್ನು ಅರ್ಥ ನ್ಯಾಯದಲ್ಲಿ ಸುರಪಡಿಸಿಕೊಡಬೇಕು ಅಂತ ಸರ್ ಚಂದ್ರಶೇಖರ ಸ್ವಾಮಿ